ಗ್ಯಾರಂಟಿಯ ಈ ಕ್ಷಣದ ಎಕ್ಸ್ಕ್ಲೂಸಿವ್ ಸುದ್ದಿ ಅಂದ್ರೆ ಯಾವುದೇ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ಜನಪ್ರತಿನಿಧಿಗಳಿಗೆ ಸಂಬಂಧಪಟ್ಟಂತೆ ಅಲ್ಲ, ಇದು ಜನಸಾಮಾನ್ಯರಿಗೆ ಸಂಬಂಧಪಟ್ಟಂತಹ ಸ್ಟೋರಿಯನ್ನ Guarantee News ನಿಮ್ಮ ಮುಂದೆ ಇಡ್ತಾ ಇದೆ. ಯಾಕಂದ್ರೆ ಪತ್ರಕರ್ತರಾಗಿ ನಮಗೂ ಕೂಡ ಜನರ ಆರೋಗ್ಯದ ಬಗ್ಗೆ ಕಾಳಜಿ ಇರಬೇಕು, ಜಾಗೃತಿ ಮೂಡಿಸುವಂತಹ ಕೆಲಸಗಳಾಗಬೇಕು ಅನ್ನೋ ಕಾರಣಕ್ಕೆ ಇವತ್ತು ನ್ಯೂಸ್ನ ಆರಂಭದಲ್ಲೇ ಜನರ ಬಗ್ಗೆ ಜಾಗೃತಿ ಮೂಡಿಸೋದು, ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಅದರ ಜೊತೆಗೆ ನೀವೆಲ್ಲ ಕೂಡ ಬೆಚ್ಚಿ ಬೀಳಿಸುವಂತಹ ಅಂಶವನ್ನ ಇವತ್ತು ನಿಮ್ಮ ಮುಂದೆ ಇಡ್ತೀವಿ. ನಾವೆಲ್ಲ ಎಕ್ಸ್ಪರ್ಟ್ಸ್ ಮಾತಾಡಿದ್ದಾರೆ, ನಿಮ್ಮ ಆರೋಗ್ಯದ ಬಗ್ಗೆ ನಿಮಗೆ ಕಾಳಜಿ ಇಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅಂತ. ಪರ್ಟಿಕ್ಯುಲರ್ ಆಗಿ ಹೆಣ್ಣು ಮಕ್ಕಳು ನೋಡಲೇಬೇಕಾಗಿರುವಂತಹ ಸ್ಟೋರಿ ಇದು. ಇದು ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವ ಸ್ಟೋರಿ. ನಿಮಗೇ ಗೊತ್ತಿಲ್ಲದೆ ನಿಮ್ಮ ಆರೋಗ್ಯಕ್ಕೆ ನೀವೇ ತರ್ತಿದ್ದೀರಿ ಕುತ್ತು, ಹುಷಾರ್. ಇದು ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸೋ ಸುದ್ದಿ. ಹಂಗಂದ ಮಾತ್ರಕ್ಕೆ ಬೆಚ್ಚಿ ಬೀಳ್ಬೇಡಿ, ಸ್ವಲ್ಪ ಜಾಗೃತಿ ಇರ್ಲಿ. ನಿಮಗೆ ಗೊತ್ತಿಲ್ಲದೆ ನಿಮ್ಮ ಆರೋಗ್ಯಕ್ಕೆ ಸಂಚಕಾರ ಬರ್ತಾ ಇದೆ. Guarantee News ನಲ್ಲಿ ಎಲ್ಲೂ ಇಲ್ಲದ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ನಮ್ಮ ಜೀವನ ಶೈಲಿ ನಮ್ಮ ಬದುಕನ್ನ ಮಾಡ್ತಾ ಇದೆ ಅತಂತ್ರ. ಸರಿಯಾದ ಟೈಮ್ಗೆ ನಿದ್ದೆ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ? ಈ ಸ್ಟೋರಿ ನೋಡಿದ ಮೇಲಾದ್ರೂ ನೀವು ಅಲರ್ಟ್ ಆಗ್ಲೇಬೇಕು, ಎಚ್ಚೆತ್ತುಕೊಳ್ಳಲೇಬೇಕು, ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲೇಬೇಕು. ನಿದ್ರೇನ ಅಂತ ತಾತ್ಸಾರ ಬೇಡ. ಅಯ್ಯೋ ಮಲಗಣ ಬಿಡು, 12 ಗಂಟೆನ 1 ಗಂಟೆನ ರಾತ್ರಿ ಎಷ್ಟೊತ್ತಿಗೆ ನಿದ್ದೆ ಬರುತ್ತೋ ಅಷ್ಟೊತ್ತಿಗೆ ಮಲಗಣ, ತಪ್ಪೇನು? ಹಂಗ ಬೇಡ. ಆ ತಾತ್ಸಾರದಿಂದಲೇ ನಿಮ್ಮ ಆರೋಗ್ಯಕ್ಕೆ ಕುತ್ತು ಬರ್ತಾ ಇದೆಯಂತೆ. ಹಂಗಾದ್ರೆ ಏನ್ ಸಮಸ್ಯೆ ಎದುರಾಗುತ್ತೆ? ನಿದ್ದೆ ಅಂತ ನಿರ್ಲಕ್ಷ್ಯ ಮಾಡಿದ್ರೆ ಅದರಿಂದ ಆಗುವಂತ ಆಪತ್ತು ಎಂಥದ್ದು? ಯಾಕೆ ಇಡೀ ರಾಜ್ಯದ ಜನ ಬೆಚ್ಚಿ ಬೀಳಬಹುದು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಅಂಕಿ ಅಂಶವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಕೆಲವೇ ಕ್ಷಣಗಳಲ್ಲಿ. ಹೆಣ್ಣು ಮಕ್ಕಳು ಪ್ರಮುಖವಾಗಿ ಮಿಸ್ ಮಾಡದೆ ಈ ಸ್ಟೋರಿಯನ್ನ ನೋಡ್ಲೇಬೇಕು ಅಂತ ಹೇಳಿದ್ವಿ. ಕಾರಣ, ಎಷ್ಟು ಜನ ಹೆಣ್ಣು ಮಕ್ಕಳು ಆ ದೇವ್ರು ಈ ದೇವ್ರು ಅಂತ ಸುತ್ತಾಡ್ತಿದ್ದೀರಿ, ಹರಕೆ ಕಟ್ಕೊಳ್ತಿದ್ದೀರಿ, ಒಂದು ಮಗು ಆದ್ರೆ ಸಾಕಪ್ಪ, ಬಂಜಿತನದಿಂದ ಮುಕ್ತರಾದ್ರೆ ಸಾಕು ಅಂತ ಎಷ್ಟು ಜನ ಹೆಣ್ಮಕ್ಳು ಬೇಡ್ಕೊಳ್ತಿದ್ದೀರಿ? ಖಂಡಿತ ಒಬ್ರಲ್ಲ ಒಬ್ರು ಇಂಥ ಸಮಸ್ಯೆಯನ್ನ ಫೇಸ್ ಮಾಡ್ತಾನೆ ಇದ್ದೀರಿ. ಹಂಗಾದ್ರೆ ಬಂಜೆತನಕ ಪ್ರಮುಖ ಕಾರಣ ಏನು? ನಮ್ಮ ಲೈಫ್ ಸ್ಟೈಲ್ ನಮ್ಮ ಆರೋಗ್ಯವನ್ನ ಹಾಳು ಮಾಡ್ತಾ ಇದೆಯಂತೆ. ಹದಗೆಟ್ಟ ಆರೋಗ್ಯ ಪದ್ಧತಿಯಿಂದ ಹೆಚ್ಚಾಗ್ತಾ ಇದೆಯಂತೆ ಬಂಜೆತನ.
ನಮ್ಮ ಲೈಫ್ ಸ್ಟೈಲ್ ನಮ್ಮ ಆರೋಗ್ಯವನ್ನ ಹಾಳು ಮಾಡ್ತಾ ಇದೆ. ಹದಗೆಟ್ಟ ಆರೋಗ್ಯ ಪದ್ಧತಿಯಿಂದ ಬಂಜೆತನ ಹೆಚ್ಚಾಗ್ತಾ ಇದೆಯಂತೆ. ಖ್ಯಾತ ವೈದ್ಯರು ಬಂಜೆತನದ ಬಗ್ಗೆ ಏನ್ ಹೇಳ್ತಾರೆ ಗೊತ್ತಾ? ನಾವು ಮಾಡುವ ತಪ್ಪು ನಮ್ಮ ಕುಟುಂಬವನ್ನ ನಾಶ ಮಾಡುತ್ತಂತೆ. ನಮ್ಮ ನಿರ್ಲಕ್ಷ್ಯ ನಮ್ಮ ಸಂತಾನೋತ್ಪತ್ತಿಗೆ ಕೊಡ್ತಾ ಇದೆ ದೊಡ್ಡ ಹೊಡೆತ. ಭಾರತದಲ್ಲಿ ಯಾರಲ್ಲಿ ಬಂಜೆತನ ಪ್ರಮಾಣ ಎಷ್ಟಿದೆ ಗೊತ್ತಾ? ಆ ಕುರಿತ ಮಾಹಿತಿ ಅಂಕಿ ಅಂಶದ ಸಮೇತ ನಿಮ್ಮ ಮುಂದೆ ಇಡ್ತಾ ಇದ್ವಿ. ತಜ್ಞರ ಅಭಿಪ್ರಾಯ ಕೇಳಿದ್ರೆ ಒಂದು ಕ್ಷಣ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ಇತ್ತೀಚಿನ ಲೈಫ್ ಸ್ಟೈಲ್ ಅದರಿಂದ ಆಗ್ತಾ ಇರುವಂತಹ ಆಪತ್ತು ಎಂಥದ್ದು? ಬಂಜೆತನದ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆಯಂತೆ. ವೈದ್ಯರೇ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಸಾಕಷ್ಟು ಜನ ಹೆಣ್ಣು ಮಕ್ಕಳು ಅನೇಕ ದೇವಸ್ಥಾನಗಳನ್ನ ಸುತ್ತಿರ್ತೀರಾ, ಹರಕೆ ಕಟ್ಕೊಂಡಿರ್ತೀರಾ, ಒಂದು ಮಗು ಆದ್ರೆ ಸಾಕಪ್ಪ ಅಂತ. ಯಾಕಂದ್ರೆ ಮಕ್ಕಳಿಲ್ಲದ ಹೆಣ್ಣು ಮಕ್ಕಳನ್ನ ನೋಡುವಂತ ಸಮಾಜ ಹೆಂಗಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ವಿಚಾರ. ಈ ಬಂಜೇತನ ಅನ್ನುವಂತಹ ಪದವನ್ನ ಮೋಸ್ಟ್ಲಿ ಹೆಣ್ಣು ಮಕ್ಕಳು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಯಾಕಾಗಿ ಬಂಜೇತನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ? ಯಾಕೆ ನಮ್ಮ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ? ಇಂಥ ಪ್ರಶ್ನೆಗಳಿಗೆ ಸತತವಾಗಿ ಉತ್ತರ ಕೊಡ್ತಾ ಇರೋದು ವೈದ್ಯರು. ನಿಮ್ಮ ಲೈಫ್ ಸ್ಟೈಲ್, ಇತ್ತೀಚೆಗೆ ನೀವಿರುವಂತಹ ಜೀವನ ಶೈಲಿಯೇ ನಿಮ್ಮ ಆರೋಗ್ಯಕ್ಕೆ ಮಾರಕ ಆಗ್ತಾ ಇದೆ. ಆದ್ರಿಂದಲೇ ಬಂಜೇತನ ಸಮಸ್ಯೆ ಹೆಚ್ಚಾಗ್ತಾ ಇದೆ ಅನ್ನುವಂತಹ ವಿಚಾರವನ್ನ ಸ್ವತಃ ತಜ್ಞರೇ ಅಂಕಿ ಅಂಶದ ಪ್ರಕಾರ, ಅಂಕಿ ಅಂಶದ ಮೂಲಕ ಅದನ್ನ ಬಹಿರಂಗ ಪಡಿಸ್ತಿದ್ದಾರೆ. ಹಂಗಾಗಿ ಆ ಅಂಕಿ ಅಂಶವನ್ನ ನೋಡಿದ್ರೆ ನೀವೇ ಬೆಚ್ಚಿ ಬೀಳ್ತೀರಿ, ಯಾಕೆ ಇತ್ತೀಚೆಗೆ ಇದು ಜಾಸ್ತಿ ಆಗ್ತಾ ಇದೆ ಅಂತ. ಹಂಗದ ಮಾತ್ರಕ್ಕೆ ಇತ್ತೀಚೆಗೆ ಮಾತ್ರನ ಬಂಜೆತನ ಸಮಸ್ಯೆ ಜಾಸ್ತಿ ಆಗ್ತಾ ಇರೋದು ಅಂತ ನೀವು ಪ್ರಶ್ನೆ ಮಾಡಿದ್ರೆ ಖಂಡಿತ ಇಲ್ಲ. ಸಾಕಷ್ಟು ವರ್ಷಗಳಿಂದಲೂ ಕೂಡ ಎಷ್ಟೋ ಜನಕ್ಕೆ ಮಕ್ಕಳಿರಲ್ಲ, ಬಟ್ ಬೇರೆ ಬೇರೆ ಕಾರಣಗಳು ಇರಬಹುದು. ಆದ್ರೆ ಇತ್ತೀಚೆಗೆ ಬಂಜೆತನ ಸಮಸ್ಯೆ ಸ್ವಲ್ಪ ಜಾಸ್ತಿನೇ ನೋಡೋದಕ್ಕೆ ಸಿಗ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ಲೈಫ್ ಸ್ಟೈಲ್ ಅನ್ನುವಂತಹ ವಿಚಾರಗಳನ್ನ ತಜ್ಞರು ಪ್ರಸ್ತಾಪ ಮಾಡ್ತಿದ್ದಾರೆ.